ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಿಗೆ ಅನುಕೂಲ ಆಗ್ತಕ್ಕಂಥ ಮಾಹಿತಿ ಇಲ್ಲದಿದ್ದರೂ ಕೂಡ ಒಬ್ಬ ತಾಂತ್ರಿಕನ ಬಗ್ಗೆಗೆ ಮಾಹಿತಿ ಇದೆ. ಏನಂದರೆ, ತಾಂತ್ರಿಕನಿಗೆ ಸಂಸಾರ ಕುಟುಂಬ ಇರುತ್ತಾ? ಅಯ್ಯೋ, ಅದು 100% ಇರುತ್ತೆ. ಹೆಂಡತಿ ಮಕ್ಕಳನ್ನ ಕಟ್ಕೊಂಡಿರ್ತಾನೆ ಅಂತ ನೀವು ಅನ್ಕೋತೀರಿ. ಖಂಡಿತ. ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಂದರೆ, ವಿಷಯ ಗಮನಿಸಿ. ಯಾವುದು? ಈಗ ತಾಂತ್ರಿಕ ಏನಿರ್ತಾನೆ, ಅವನು ಆತ್ಮಗಳನ್ನು ನಿಯಂತ್ರಣ ಮಾಡ್ತಾನೆ, ಆತ್ಮಗಳ ದಾಳಿ ಮಾಡಿಸ್ತಾನೆ, ಆತ್ಮಗಳಿಗೆ ಹಾನಿನೂ ಕೂಡ ಮಾಡ್ತಾನೆ, ಆತ್ಮಗಳನ್ನು ಬಂಧಿಸ್ತಾನೆ, ಆತ್ಮಗಳಿಗೆ ಶಿಕ್ಷೆ ಕೂಡ ಕೊಡ್ತಾನೆ. ಅವನ ವಿಧಾನದಲ್ಲೇ ಶಿಕ್ಷೆ ಕೊಡೋಕಿರೋಲ್ಲ, ಅದು ಕೊಡ್ತಾನೆ. ಈ ಥರದಲ್ಲೆಲ್ಲ ಕೂಡ ಇರುತ್ತಲ್ಲ. ಅವನ ಹೆಂಡತಿ ಮಕ್ಕಳು ಇತ್ಯಾದಿ ಇದ್ದರೆ, ಅಥವಾ ಅವನ ಗಂಡ ಮಕ್ಕಳು ಯಾರು ಇದ್ದರೆ, ಅಣ್ಣ ತಮ್ಮ ಬಂಧು ಬಳಗ ಇತ್ಯಾದಿ ಇದ್ದರೆ, ಅವರಿಗೆ ಯಾವುದೇ ರೀತಿಯಾದಂಥ ಆತ್ಮಗಳು ಹಾನಿಯನ್ನು ಉಂಟು ಮಾಡೋದಿಲ್ವಾ, ಅವ್ರನ್ನ ಟಚ್ಚೇ ಮಾಡೋದಿಲ್ವಾ? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿ. ಯಾಕೆ ಅಂದರೆ, ಆ ತಾಂತ್ರಿಕ ಯಾರ ಮೇಲೆ ತಂತ್ರ ಪ್ರಯೋಗ ಮಾಡಿ ಅವರ ಕುಟುಂಬದ ನೆಮ್ಮದಿ ಹಾಳು ಮಾಡ್ತಾನೆ. ಹೆಂಡ್ತಿ ಮಕ್ಕಳು, ಗಂಡ ಹೆಂಡ್ತಿ, ಅಪ್ಪ ಅಮ್ಮ, ಇರ್ತಕ್ಕಂಥ ಸಂಬಂಧ, ನೆಂಟರು, ವ್ಯವಹಾರ, ಹೆಸರು, ಕೀರ್ತಿ ಎಲ್ಲವನ್ನೂ ಕೂಡ ಹಾಳು ಮಾಡ್ತಾನೆ ಅಲ್ವಾ? ಹಾಗೆಯೇ ಅವನಿಗೂ ಕೂಡ ಕುಟುಂಬ ಇರುತ್ತೆ, ಅಣ್ಣ ತಮ್ಮಂದಿರು, ಅವ್ರಿಗೆ ಆತ್ಮಗಳು ಟಚ್ ಮಾಡೋದಿಲ್ಲ. ಇದನ್ನು ತಿಳ್ಕೊಬೇಡಿ. ಯಾಕೆಂದರೆ ದೇವರಲ್ಲಿ ನೀವು ಪ್ರಾರ್ಥನೆ ಮಾಡಿದ್ರೆ, ಭಗವಂತ ನಮ್ಗೆ ಹಾನಿ ಮಾಡ್ತಾವನೆ, ಅವನಿಗೂ ನಮಗೂ ಏನು ಸಂಬಂಧ ಇಲ್ಲ, ಆದರೂ ಕೂಡ ಅವನು ತಂತ್ರ ಕಲ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹಾನಿ ಮಾಡ್ತಾವನೆ, ಅವನಿಗೂ ಅವನ ಕುಟುಂಬನೂ ಕೂಡ ಲೆಕ್ಕಾಚಾರ ಮಾಡು ನೀನು, ಅವನಿಗೆ ಶಿಕ್ಷೆ ಕೊಡು ಅಂತ ಪ್ರಾರ್ಥನೆ ಮಾಡಿದ್ರೆ ಆ ಮರಳಿ ಯಾರಿಗೆ ಹೋಗ್ಬೇಕು ಅವನಿಗೆ ಹೋಗ್ಬಿಡುತ್ತೆ. ಅವ್ನು ಮಾಡಿದ್ದು ಅವನಿಗೆ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿ ಕೆಟ್ಟ ಫಲ, ಎಲ್ಲರಿಗೂ ಹಂಗೇನೆ. ಹಾಗಾಗಿ ಅವನಿಗೂ ಅವ್ನು ಮಾಡಿದ್ದು ಅವನಿಗೂ ಹೋಗ್ಬಿಡುತ್ತೆ. ಈಗ ಗಮನಿಸಿ ಇಲ್ಲಿ ಏನಂತ, ಆ ಮನೆಯವರೆಲ್ಲರನ್ನೂ ಕೂಡ ಅವನು ದೇಹಕ್ಕೆ ರಕ್ಷಣೆ ಮಾಡ್ಕೊಂಡಿರ್ತಾನಲ್ಲ, ಆ ರೀತಿಯಾಗಿ ಅವನ ಜೀವನಕ್ಕೆ ರಕ್ಷಣೆ ಮಾಡ್ಕೊಂಡಿರ್ತಾನಲ್ಲ ಕವಚನ, ಅದೇ ರೀತಿಯಾಗಿ ಅವನ ಮಕ್ಳಿಗೆಲ್ಲ ಮಾಡಿರ್ತಾನೆ, ಅವನ ಹೆಂಡತಿ ಮಕ್ಳಿಗೆ ಮಾಡಿರ್ತಾನೆ, ಅವ್ನ ಗಂಡ ಮಕ್ಳಿಗೆ ಮಾಡಿರ್ತಾರಾ, ಅವ್ರ ಕುಟುಂಬಕ್ಕೆ ಪರಿಚಯದವ್ರಿಗೆ ಮಾಡಿರ್ತಾರೆ? ಖಂಡಿತ ಇಲ್ಲ. ಈ ರೀತಿಯಾದಂಥ ರಕ್ಷಾ ಕವಚ ಇತ್ಯಾದಿ ಇದನ್ನು ಕೊಡ್ಬೇಕಂದ್ರೆ ಅದಕ್ಕೆ ಉಪಾಸನೆ ಮಾಡಬೇಕು, ದೈವದ ಅನುಗ್ರಹ ಬೇಕು, ನಿರಂತರ ಅದರದ್ದೇ ಆದ ಧಾರ್ಮಿಕ ಆಚರಣೆ ಮಾಡಬೇಕು. ಆಗ ದೇಹ ರಕ್ಷಣೆ ಆಗೋದು, ಜೀವ ರಕ್ಷಣೆ ಆಗೋದು, ಜೀವನ ರಕ್ಷಣೆ ಆಗೋದು. ಈ ರೀತಿ ಕಾರ್ಯ ಅವನು ಮಾಡ್ತಾನೆ ಹೊರತು, ಅವಳು ಮಾಡ್ತಾಳೆ ಹೊರತು, ಅವನ ಗಂಡ ಹೆಂಡತಿ ಮಕ್ಕಳು ಅವರು ಇವರು ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅವರು ರಕ್ಷಣೆಯಿಂದ ಮುಕ್ತವಾಗಿರ್ತಾರೆ. ಕೆಲವರು ಮಾಡ್ಕೊಂಡಿರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ, ಆದ್ರೆ ಮ್ಯಾಕ್ಸಿಮಮ್ ರಕ್ಷಣೆಯಿಂದ ಮುಕ್ತವಾಗಿರ್ತಾರೆ. ಅವ್ರ ಮೇಲೆ ಆತ್ಮಗಳು ಟಚ್ ಮಾಡೋದಿಲ್ಲ, ಹಾನಿ ಮಾಡೋದು ಖಂಡಿತ ಹಾನಿ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅವರು ಕುಟುಂಬ ವರ್ಗದವರು ಆತ್ಮದ ಹಾವಳಿಯಿಂದ ನೂರಲ್ಲ 1000% ಮುಕ್ತವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ದೂಷಿತ ಆತ್ಮಗಳು, ದೂಷಿತ ಇದು, ಅವರನ್ನು ಕುಡ್ದು ಇವರನ್ನು ಕುಡ್ದು, ಅಂದರೆ ಈ ಕುಡ್ದೋರು ತೂರಾಡ್ತಾರಲ್ಲ, ಆ ರೀತಿಯಾಗಿ ಮಾಡಿಬಿಟ್ಟಿರ್ತಾರೆ. ಮಕ್ಕಳು ಅವರು ಯಾರು ಇರ್ತಾರೆ ಪೂರ್ಣ ಫುಲ್ಲು ನಕಾರಾತ್ಮಕ ಆತ್ಮದ ಕಸ್ಟಡಿನಲ್ಲೇ ಇರ್ತಾರೆ. ಆದರೆ ಅವನು ಬೇರೆ ಆತ್ಮಗಳನ್ನೆಲ್ಲ ನಿಯಂತ್ರಿಸ್ತಾನೆ ಮಾಡ್ತಾನೆ ಅಂತ ಅಂದ್ರೆ, ಅವನು ಕೂಡ ಯಾವ್ದಾದ್ರು ದುಷ್ಟಶಕ್ತಿಯ ನಿಯಂತ್ರಣದಲ್ಲಿದ್ರೇನೆ ಅಂತ ತಂತ್ರ ಮಾಡೋದಿಲ್ಲ. ಅಂದರೆ ನೀವು ಇಡೀ ಜಗತ್ತಲ್ಲಿ ಯಾವ ಮನುಷ್ಯನಾದ್ರೂ ನೀನು ಕರ್ಕೊಂಡೋಗಿ ಜಾಗೃತಿ ಇರೋನ್ನ, ನೀನು ತಂತ್ರ ಮಾಡು, ಬೇರೆಯವ್ರಿಗೆ ತೊಂದರೆ ಕೊಡಬೇಕು. ನೀನು ಈ ಸಾಧನೆ ಮಾಡು, ತಂತ್ರ ಮಾಡು ಅಂದ್ರೆ ಅವ್ನ ಕೈಲಿ ಮಾಡಿಸಿ ನೋಡೋಣ, ಅವ್ಳ ಕೈಲಿ ಮಾಡಿಸಿ ನೋಡೋಣ, ಅವ್ಳು ಜಾಗೃತಿ ಇದ್ದರೆ 100% ಮಾಡೋದಿಲ್ಲ ಯಾರು ಜಾಗೃತಿ ಇರೋರು. ನಾನ್ಯಾಕೆ ಇನ್ನೊಬ್ರಿಗೆ ತೊಂದರೆ ಮಾಡಬೇಕು, ಅದು ಅಧರ್ಮ ಅಂತಾರೆ. ಯಾವೊಬ್ಬ ತಾಂತ್ರಿಕ ಕಾರ್ಯ ಮಾಡ್ತಾನೆ ಅವನು ಇನ್ನೊಂದು ದುಷ್ಟಶಕ್ತಿಯ ನಿಯಂತ್ರಣದಲ್ಲಿ 100% ಇರ್ತಾನೆ, ಅವನಿಗೆ ಗೊತ್ತಾಗೋದಿಲ್ಲ ಅದು. ಹಾಗೆಯೇ ಅನ್ಯ ಅವನ ಕುಟುಂಬ ಏನಿರುತ್ತೆ ಅವು ಕೂಡ ಬೇರೆ ಬೇರೆ ಶಕ್ತಿಯ ಎನರ್ಜಿ ಇದ್ರೆ ಅವುಗಳು ಅಲ್ಲೂ ಕೂಡ ಆಟ ಆಡ್ತಾರೆ. ಇವನಿಗೆ ಗೊತ್ತಾಗಬಾರ್ದು, ಅವಳಿಗೆ ಗೊತ್ತಾಗಬಾರ್ದು, ಅವ್ರಿಗೆ ಗೊತ್ತಾಗಬಾರ್ದು, ಇವ್ರಿಗೆ ಗೊತ್ತಾಗಬಾರ್ದು, ಎಲ್ಲ ಚದುರಂಗ. ಅದರಿಂದಾಗಿ ನಾನು ಹೇಳಿದ್ದು, ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಗೆ ಯಾರು ತೊಂದರೆ ಕೊಡ್ತಾರೆ, ನಿಮಗೆ ಸಂಬಂಧ ಇಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ ಅಂಥ ಸಂದರ್ಭದಲ್ಲಿ ಬಂದು ತಾಂತ್ರಿಕ ಕ್ರಿಯೆ ಗೊತ್ತಿದೆ ಅಂತ ಆತ್ಮಗಳನ್ನು ಬಳಸ್ಕೊಂಡು ತೊಂದರೆ ಕೊಡ್ತಾರೆ, ಬೇಕಾದಷ್ಟು ಹಾನಿಯನ್ನು ಉಂಟು ಮಾಡ್ತಾರೆ. ಅದರಿಂದಾಗಿ ಅವನಿಗೂ ನೋವಾಗಲಿ. ಅವನಿಗೆ ನೋವಾದಂಥ ಸಂದರ್ಭದಲ್ಲಿ ಅವನ ಕುಟುಂಬಕ್ಕೆ ನೋವಾದ್ರೆ ಏನು ಮಾಡ್ತಾನಾಗ? ಬೇರೆಯವ್ರಿಗೆ ತೊಂದರೆ ಕೊಡ್ಲಿಕ್ಕೆ ದೇಹ ಸಪೋರ್ಟ್ ಬೇಕಲ್ಲ, ಬುದ್ಧಿ ಸಪೋರ್ಟ್ ಬೇಕಲ್ಲ, ಮನಸ್ಸು ಸಪೋರ್ಟ್ ಬೇಕಲ್ಲ, ಆ ವಾತಾವರಣ ಸಪೋರ್ಟ್ ಆಗ್ಬೇಕಲ್ಲ. ಅವ್ರವ್ರೇ ಜಗಳಾಡ್ತಾ ಕೂತ್ಕೋತಾರೆ, ಅವ್ರವ್ರು ಹೊಡೆದಾಡ್ತಾರೆ, ಅವ್ರವ್ರೇ ನಷ್ಟ ಆಗ್ತಾರೆ, ಆತ್ಮಗಳು ಅವ್ರವ್ರನ್ನೂ ಸಾಯಿಸ್ತವೆ, ಅವ್ರನ್ನೂ ನಷ್ಟ ಮಾಡ್ತವೆ. ಬುದ್ಧಿ ಏನಾಗುತ್ತೆ, ಬೇರೆಯವ್ರಿಗೆ ಕಾರ್ಯ ಮಾಡೋದು ಎಲ್ಲಿಂದ ಬಂತು? ಒಂದು ಇದು. ಇನ್ನೊಂದು ಜನಗಳ ರಕ್ಷಣೆ ಒಂದಾಯ್ತು. ಎರಡನೇದು ಅವನಿಗೆ ಶಿಕ್ಷೆ ಆಗುತ್ತೆ ಆ ಥರದ ಸಮಸ್ಯೆ ಮಾಡಿದ್ರೆ. ಇನ್ನೊಬ್ರಿಗೆ ನೋವು ಕೊಡೋದು ಹೇಗಿರುತ್ತೆ ಅಂತ ರುಚಿ ಅವನು ಕೂಡ ನೋಡ್ತಾನೆ, ಕುಟುಂಬ ನೋಡುತ್ತೆ. ಆಗ ಅವನಿಗೂ ಬಾಧೆ ಆಗುತ್ತೆ, ಅವನು ಮನುಷ್ಯ ಅಲ್ವಾ, ಅವನಿಗೂ ಮನಸ್ಸಿರುತ್ತೆ, ಅವನಿಗೂ ನೋವಾಗುತ್ತೆ ಅಲ್ವಾ? ಇದೆಲ್ಲ ಘಟನೆಗಳ ನಡೆಯುತ್ತಲ್ಲ. ಹಾಗಾಗಿ ಇಂಥದ್ದೆಲ್ಲ ಕೂಡ ಅವನು ಆತ್ಮಗಳಿಂದ ಅವ್ರ ಕುಟುಂಬನೂ ಕೂಡ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನಾತರ ಮಂಡಲ ಹಾಕೊಂಡು ನೀವು ಅಲ್ಲೇ ಕೂತಿರಿ ಅಂತ ಕೂರಿಸ್ತಾನ, ಅವರು ಕಾರ್ಯ ಮಾಡ್ತಾರೆ. ಬೇರೆ ಬೇರೆದು ಅದು ಇದು, ಅವನಿಗೇನು ಸಪೋರ್ಟ್ ಬೇಕು, ಅವನಿಗೇನು ಸಹಾಯ ಬೇಕು, ಅದು ಕಾರ್ಯ ಮಾಡ್ತಾರೆ. ಅವರು ಏನೇನು ಸಾಧನೆ ಮಾಡ್ತಾ ಇರ್ತಾರೆ, ಅವ್ರೇನು ಹೇಳಿದ ಮಾತು ಕೇಳ್ಕೊಂಡಿರ್ತಾರಾ? ಯಾರೋ ಅವ್ರ ಮಾತು ಹೇಳಿದ ಮಾತು ಕೇಳ್ಕೊಂಡು ಇರೋದಿಲ್ಲ. ಅವನಿಗೆ ತದ್ವಿರುದ್ಧವಾಗಿ ನಡೀತಾ ಇರ್ತಾರೆ, ತದ್ವಿರುದ್ಧವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ ಅಲ್ಲಿ ಹೇರಳವಾಗಿರುತ್ತೆ. ಅಲ್ಲಿ ನೋವು, ಬಾಧೆಗಳು, ಕಷ್ಟಗಳು, ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ವಾತಾವರಣವೇ ಇರೋದ್ರಿಂದ ಅವ್ರು ಬೇಗ ನಷ್ಟ ಆಗ್ತಾರೆ. ಹಾಗಾಗಿ ನಿಮ್ಗೇನು ಸಮಸ್ಯೆ ಮಾಡಿರ್ತಾರೆ, ನಿಮ್ಗೆ ಯಾರು ಏನು ಅಂತ ಗೊತ್ತಿರೋದಿಲ್ಲ, ಹೆಸರು ಗೊತ್ತಿರೋದಿಲ್ಲ, ಜಾಗ ಗೊತ್ತಿರೋದಿಲ್ಲ, ಸ್ಥಳ ಗೊತ್ತಿರೋದಿಲ್ಲ, ಯಾಕೆ ನಿಮಗೆ ಹಾನಿ ಮಾಡಿದ್ರು ಅದು ಕೂಡ ನಿಮಗೆ ಗೊತ್ತಿರೋದಿಲ್ಲ, ಕಾರಣರಹಿತವಾಗಿ ಮಾಡಿರ್ತಾರೆ, ಉದ್ದೇಶ ಇಲ್ಲದೇನೆ ಕೂಡ ಮಾಡಿರ್ತಾರೆ, ಯಾರದ್ದು ಹಣ ಕೊಟ್ಟರು ಅಂತ ಮಾಡಿರ್ತಾರೆ, ಇನ್ನೊಬ್ರು ಮಾತು ಕೇಳ್ಕೊಂಡು ಮಾಡಿರ್ತಾರೆ, ನಮ್ಮ ಕಸುಬು ಅಂತ ಮಾಡಿರ್ತಾರೆ. ಕಸುಬಿಗೆ ಪ್ರಪಂಚದಲ್ಲಿ ಬೇಕಾದಷ್ಟು ಕಸುಬುಗಳಿದ್ದಾವೆ, ಎಷ್ಟು ಕೋಟಿ ಜನ ಬದುಕ್ತಾ ಇಲ್ಲ ಬೇರೆ ಕಸಬು ಮಾಡ್ಕೊಂಡು. ಅದನ್ನು ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಜೀವನ ಮಾಡ್ಬೋದು. ಇನ್ನೊಬ್ರಿಗೆ ತೊಂದರೆ ಕೊಟ್ಟೆ ಮಾಡ್ಬೇಕಂತ ಕಸುಬಿದ್ಯಾ? ಇಲ್ಲ. ಹಾಗಾಗಿ ಬೇರೆಯವ್ರಿಗೆ ಹಾನಿ ಮಾಡ್ತಕ್ಕಂಥದ್ದು ಅಪರಾಧ, ಧಾರ್ಮಿಕ ಅಪರಾಧ, ಕಾನೂನಾತ್ಮಕ ಅಪರಾಧವೂ ಕೂಡ ಹೌದು. ಹಾಗಿದ್ದಂಥ ಸಂದರ್ಭದಲ್ಲಿ ನೀವು ಎಲ್ಲೇ ಇರಿ, ಆ ಹೆಸರು ಕುಲ ಗೋತ್ರ ನಿಮ್ಗೇನು ಬೇಡ. ಪ್ರತಿಯೊಂದು ಕೂಡ ಕರ್ಮಗಳೇನು ಮಾಡಿರ್ತಾರೆ, ತಪ್ಪುಗಳೇನು ಮಾಡಿರ್ತಾರೆ, ಆ ತಪ್ಪುಗಳಿಗೆ ಶಿಕ್ಷೆ ಖಂಡಿತ ಆಗುತ್ತೆ. ಭಗವಂತ ಸರ್ವಂತರ್ಯಾಮಿ, ಸರ್ವದಲ್ಲೂ ವ್ಯಾಪಕದಲ್ಲಿದ್ದಾರೆ. ಹಾಗಾಗಿ ಯಾರು ಪ್ರಾರ್ಥನೆ ಮಾಡ್ತಾರೆ ಅವ್ರನ್ನೂ ಕೇಳ್ತಾರೆ, ಅವ್ನು ತಂತ್ರ ಮಾಡಿದ್ಮೇಲೆ ನಿಮ್ಮ ಮೇಲೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ, ನಿಮಗೆ ಬಾಧೆ ಆಗುತ್ತೆ ಅಂದರೆ, ನೀವು ಪ್ರಾರ್ಥನೆ ಮಾಡಿದ್ದನ್ನು ಭಗವಂತೇನು ಅದನ್ನು ನೆರವೇರಿಸೋದಿಲ್ವಾ? ನಮಗೆ ಸಮಸ್ಯೆ ಆಗ್ತಾ ಇದೆ, ಅವ್ರಿಗೆ ಶಿಕ್ಷೆ ಕೊಡು, ಅವ್ರದ್ದು ಏನು ತಪ್ಪು ಮಾಡಿದ್ದಾರೆ ಅದನ್ನು ನೀನು ವಿಚಾರಣೆ ಮಾಡು ಅಂತಂದ್ರೆ ಮಾಡಿ ಶಿಕ್ಷೆ ಕೊಡೋದಿಲ್ವಾ? ಕೊಡ್ತಾರೆ ಖಂಡಿತ.
ಅವನಂತ ಬೇರೆ ಪ್ರಪಂಚ ಏನು ಪಡ್ಕೊಂಡು ಬಂದಿಲ್ಲ ಅಲ್ವಾ? ಇದೇ ಪ್ರಪಂಚದಲ್ಲಿದ್ದಾನೆ, ಇದೇ ಇಲ್ಲೇ ಕಾರ್ಯ ಮಾಡ್ತಾನೆ. ಅವನ ಕಾರ್ಯ ನಿಮಗೆ ತೊಂದರೆ ಕೊಡುವಷ್ಟು ಸಫಲ ಆಗ್ತಾವೆ ಅಂದರೆ ನಿಮ್ಮ ಪ್ರಾರ್ಥನೆ ಯಾಕೆ ಅವನಿಗೆ ಅವನು ಮಾಡಿರ್ತಕ್ಕಂಥ ತಪ್ಪಿಗೆ ಶಿಕ್ಷೆ ಕೊಡುವಷ್ಟು ಸಫಲ ಆಗೋದಿಲ್ಲ? ಖಂಡಿತ ಸಫಲ ಆಗ್ತಾವೆ. ಇದ್ರ ಬಗ್ಗೆ ತಿಳಿಯಿರಿ. ಮತ್ತು ಆ ಥರದಲ್ಲಿ ಏನು ಆಗೆಲ್ಲ ಎಲ್ಲೆಲ್ಲೋ ಕಾಣದ ಜಾಗದಲ್ಲಿ ಗುಂಪು ಕಟ್ಕೊಂಡು ಹೋಗಿ ಎಲ್ಲೆಲ್ಲೋ ಇದು ಮಾಡ್ತಾ ಇರ್ತಾರೆ. ಅವರು ಎಲ್ಲಾರು ಇರಲಿ, ಆ ಥರ ಸುತ್ತಲ ಪಾತಾಳ ತಳ ತಳ ರಸಾತಳದಲ್ಲೇ ಇರಲಿ, ಅವರು ಗುಹೆ ಮಾಡ್ಕೊಂಡಿರಲಿ, ಮಣ್ಣೆಲ್ಲ ತೆಗೆದು ಆ ಗುಂಡಿ ಮಾಡಿಕೊಂಡು ಅದ್ರ ಮೇಲೆ ಆ ಸೌದೆಗಳೆಲ್ಲ ದೊಡ್ಡ ದೊಡ್ಡ ಕಂಬಗಳೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಕಟ್ಟಿಗೆ ಹಾಕ್ಬಿಟ್ಟು, ಅಂದರೆ ಸೌದೆಗಳನ್ನ ಹಾಕಿ ಅದ್ರ ಮೇಲೆಲ್ಲ ಇದು ಎಂಥದ್ದು ಹಸಿರು ಎಲೆ ಇತ್ಯಾದಿದೆಲ್ಲ ಹಾಕಿ, ಆಮೇಲೆ ಅವ್ರು ಬಂದು ಬರೋದಕ್ಕೆ ಒಂದು ದಾರಿ, ಹೋಗೋದಕ್ಕೆ ಒಂದು ದಾರಿ, ಆ ಪಾತಾಳದಂಗೆ ಅವರು ದೊಡ್ಡ ದೊಡ್ಡ ಒಳಗಡೆ ಆವರಣ ಮಾಡಿಕೊಂಡು ತಂತ್ರ ಮಂತ್ರ ಯಾರು ಪ್ರವೇಶ ಮಾಡಬಾರ್ದು, ಪೊಲೀಸ್ನವ್ರು ಹೋದ್ರು ಅಲ್ಲಿಗೆ ಹೋಗೋಕ್ಕಾಗಬಾರ್ದು. ಆ ಥರದಲ್ಲೆಲ್ಲ ಪೊಲೀಸ್ನವರು ಮನುಷ್ಯ ಅವ್ರಿಗೂ ದರ ದರ ಎದರ್ತಾರೆ. ಆ ಥರದಲ್ಲೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಮನುಷ್ಯರು ಏನು ಬಟ್ಟೆ ಹಾಕಿದ ತಕ್ಷಣ ಇದು ಬರೋದಿಲ್ಲ, ಶಕ್ತಿಮಾನ್ ಅದೇನು ಬರೋದಿಲ್ಲ, ಎಲ್ಲ ಮನುಷ್ಯರೇ. ಹಾಗಾಗಿ ಅವರು ಆದರೂ ಕೂಡ ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೋಬೇಕಲ್ಲ, ಕಾನೂನಿಗೆ ಎದುರ್ತಾರೆ. ಕಕ್ಕಿಗೆ ಎದುರ್ದಿದ್ರೇನು ಕಾನೂನಿಗೆ ಎದುರ್ತಾರೆ. ಅದಕ್ಕೋಸ್ಕರ ಅಂಡರ್ಗ್ರೌಂಡ್ ಆಗಿಬಿಟ್ಟಿರ್ತಾರೆ. ಅದೆಲ್ಲ ಮಾಡಿಕೊಂಡು ಕಣ್ಣಿಗೆ ಕಾಣಿಸೋದಿಲ್ಲ. ಅಷ್ಟರ ಮಟ್ಟಿಗೆ ಒಳಗಡೆ ಎಲ್ಲೇ ಇದ್ದರೂ ಇಡೀ ಭೂಮಿ, ಈ ಐದು ತತ್ವಗಳು, ದೇಹಗಳು, ಬುದ್ಧಿ, ಬುದ್ಧಿಯ ಸಂಕಲ್ಪಗಳು, ಕಾರ್ಯಗಳು ಎಲ್ಲವೂ ಕೂಡ ಕನೆಕ್ಟಿವಿಟಿ ಇದ್ದ. ಹಾಗಾಗಿ ನೀವೇನು ಚಿಂತೆ ಮಾಡೋದು ಬೇಕಾಗಿಲ್ಲ. ನೀವು ಇರ್ತಕ್ಕಂಥ ಜಾಗದಲ್ಲಿ, ನೀವು ಇರ್ತಕ್ಕಂಥ ಮನೆಯಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿದ್ರೆ 100% ನಿಮ್ಮದು ಕರ್ಮ ಮುಕ್ತಾಯ ಆಗ್ಬೇಕಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಅವನು ಪಾಪ ಭಾರ ಆಗಿರುತ್ತೆ, ಪಾಪದ ಕೂಡ ತುಂಬಿರುತ್ತೆ. ಆಗೇನಾಗುತ್ತೆ ಅಂಥ ಸಂದರ್ಭದಲ್ಲಿ ಅವನಿಗೆ ಬಾಧೆ ಆಗುತ್ತೆ, ಅವನಿಗೆ ನೋವಾಗುತ್ತೆ. ಯಾರಿಗೆ ತೊಂದರೆ ಮಾಡ್ತಾರೆ ಅದು ತಿರುಗಿ ಬಂದಿರುತ್ತೆ ಅವನಿಗೆ. ಅವನು ಎಲ್ಲಿ, ನಾನು ಹೇಳಿದ್ನಲ್ಲ ಅಂಡರ್ಗ್ರೌಂಡ್, ಅದೊಂದು ಉದಾಹರಣೆ ಕೊಟ್ಟಿದ್ದು, ಗುಹೆನಲ್ಲಿರ್ತಾರೆ, ಅಲ್ಲಿ ಗಾಳಿನೇ ಹೋಗೋದಿಲ್ಲ, ಅಂಥ ಜಾಗದಲ್ಲೂ ಕಾರ್ಯ ಮಾಡ್ತಾ ಇರ್ತಾರೆ. ಎಲ್ಲೇ ಮಾಡಿದ್ರು ಅಷ್ಟೇ, ಜೀವ ಅಂತ ಇರುತ್ತಲ್ಲ, ಜೀವ ಅಂತೂ ಇಡೀ ಲೋಕದಾದ್ಯಂತ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ಅವ್ನು ಎಲ್ಲೇ ಅಡಗಿದ್ರು, ಕುಟುಂಬಗಳೆಲ್ಲೇ ಅಡಗಿದ್ರು, ಆತ್ಮಗಳೆಲ್ಲೇ ಇದ್ರೂ ಅವು ನಿಮ್ಗೆ ಗೊತ್ತಿದ್ರು ಅಷ್ಟೇ, ಅವಾಗ ಶಕ್ತಿ ಗೊತ್ತು, ಅವ ಬಗ್ಗೆ ಶಕ್ತಿ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಅವು ಏನು ಕಾರ್ಯ ಮಾಡ್ತೋ ಕಾರ್ಯ ಮಾಡೋದಿಲ್ಲ, ಅದು ನಿಮ್ಗೇನು ಬೇಕಾಗೇ ಇಲ್ಲ. ಇಲ್ಲಿ ಸುಕರ್ಮ ಕುಕರ್ಮ ಎರಡೇ, ಪಾಪ ಪುಣ್ಯ, ನ್ಯಾಯ ಅನ್ಯಾಯ, ಧರ್ಮ ಅಧರ್ಮ. ಹೀಗಾಗಿ ಇದರಲ್ಲಿ ಯಾವುದು ಅವ್ರು ಹಾನಿ ಮಾಡಿರ್ತಾರೆ ಅದು ಅವ್ರಿಗೆ ತಲುಪಲಿ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಿದ್ದು, ಅವ್ರಿಗೆ ಹಾನಿ ಮಾಡ್ಬೇಕಂತಿಲ್ಲ. ಹಿಂದೆಲ್ಲ ನೀವು ಕೇಳ್ದೋದ್ರೂ ಕೂಡ ಖಂಡಿತ ಹಾನಿ ಆಗುತ್ತೆ. ಆದ್ರೆ ಅವ್ರು ಕೊಡ್ತಕ್ಕಂಥ ಕಾಟಗಳನ್ನು ತಡೆಯೋರು ಯಾರು? ಆ ಸಮಸ್ಯೆಯನ್ನು ಅನುಭವಿಸೋರು ಯಾರು? ನಿಮ್ಮ ಪಾಲಿಗಿಲ್ಲ, ಮುಂದಿನ ಜನ್ಮಕ್ಕೆ ಮುಂದಿನ ದಿನಗಳಿಗೆ ಲೆಕ್ಕ ಹಾಕೊಳ್ಳೋಣ. ಬೇಕಾದ್ರೆ ಈ ಯಾರ ಮನುಷ್ಯನ ಅವು ಅಥವಾ ಆ ತೊಂದರೆಗೆ ಒಳಪಡ್ತಕ್ಕಂತಹ ಮನುಷ್ಯರುಗಳು ಯಾರು ಇರ್ತಾರೆ ನೀವು ಅಂತ ಅನ್ಕೊಳ್ಳಿ, ಈಗ ಯಾರು ಅನ್ಕೊಳ್ಳಿ, ಅವ್ರು ಮುಂದಕ್ಕೆ ಮತ್ತೆ ಅವನಿಗೆ ತೊಂದರೆ ಕೊಡೋದಕ್ಕೆ ಸಂದರ್ಭ ಬರುತ್ತೆ. ಆ ಥರ ವೇದಿಕೆ ಆಗ್ಬಿಡುತ್ತೆ. ನೀವೇ ಅಂಥದ್ದೆಲ್ಲ ತಂತ್ರ ಕಲ್ತಿರ್ತೀರ, ಆ ಥರ ತೊಂದರೆ ಮಾಡ್ತಕ್ಕಂಥದ್ದು ಇರುತ್ತಿಲ್ಲ, ಬಿಸ್ನೆಸ್ಗೆ ಪೈಪೋಟಿ ಕೊಡೋದಿರುತ್ತೆ, ಇನ್ಯಾವುದಾದ್ರು ರೂಪದಲ್ಲಿ ಹಾನಿ ಮಾಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಬರೋದು ಯಾಕೆ ಬೇಕು? ಬೇಡ.
ಅಲ್ವಾ? ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅದು ಸರಿ ಮಾಡಲಿ, ಅವನನ್ನು ತಟಸ್ಥಗೊಳಿಸ್ಬಿಡಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವನು ಕೂಡ ಅವನ ಸಂಸಾರ ಇತ್ಯಾದಿ ಇದೆಲ್ಲ ಇರುತ್ತಲ್ಲ, ಅದನ್ನು ಕಾಪಾಡ್ಕೊಳ್ಳೋದ್ರೊಳಗಡೆ ಆಯಸ್ಸು ವಯಸ್ಸು ಸಾಮ್ಯ ಎಲ್ಲ ಕಳೆದೋಗುತ್ತೆ, ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೆ ಆಗೋದೇ ಇಲ್ಲ. ಹಾಗೆ ಅವನ ಲೆಕ್ಕ ಅವನಿಗೆ ಲಭ್ಯ ಆಗುತ್ತೆ, ಅವನ ಕುಟುಂಬಕ್ಕೆ ಲಭ್ಯ ಆಗುತ್ತೆ, ಆಗ ಶಿಕ್ಷೆಗೆ ಒಳಪಡಲೇಬೇಕಾಗುತ್ತೆ. ದಂಡಂ ದಶಗುಣಂ ಭವೆ, ಭಗವಂತ ಎಲ್ಲರಿಗೂ ಇಟ್ಟಿರ್ತಾನೆ. ಹಾಗಾಗಿ ಅವನು ಕೂಡ ಅವ್ರ ಕುಟುಂಬ ಕೂಡ ತೊಂದರೆ ಕೊಟ್ಟವರು, ತಂತ್ರಮಂತ್ರದವ್ರು ಮಾತ್ರ ಅಂತ ಅಲ್ಲ, ಬಯಲು ಪ್ರದೇಶದಲ್ಲಿ ಓಡಾಡೋರು, ಬಹಿರಂಗವಾಗಿರ್ತಕ್ಕಂಥವ್ರು, ಹಾನಿ ಮಾಡ್ತಾ ಇರ್ತಾರಲ್ಲ ಅವರು ಅನುಭವಿಸ್ತಾರೆ, ಅವ್ರಿಗೂ ದಂಡಂ ದಶಗುಣಂ ಭವೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಅಂತ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲಕ್ಕೆ ಒಳಗಾಗಲೇಬೇಕಾಗುತ್ತೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದು ಮುಂಚೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರದ ಮತ್ತು ಸಮಸ್ಯೆ ಪಕ್ಷದ ಧೂಪದ ಪೌಡರ್ ಆಟ ಮಾಡೋದು ಸ್ಮಿತಗಳು ಮೈಕೆ ಇಟ್ಕೊಂಡು ಮನೆಗಳ ಆರ್ಥಿಕ ಕಾರ್ಯ ಮಾಡದೆ ಆತ್ಮಸಂಸ್ಥೆ ಮುಕ್ತರಾಗಿ ಧನಸಂತ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಏನಾರು ಅಡ್ಡಿ ಮಾಡಿದರೆ, ಬಂಧನಗಳನ್ನು ಮಾಡಿದರೆ ಅಂತ ಬಂಧನದ ಬಿಡುಗಡೆಗೆ ಇದೆಲ್ಲ ನೀವು ಬಳಸ್ಕೋಬೋದು. ಎರಡತಿಗೆ ಆಯಿಲ್ ಇದೆ ಆತ್ಮಸಂಸ್ಥೆ ನಿವಾರಣೆಗೆ. ಇಲ್ಲಿ ಔಷಧಿ ಕಾರ್ಯ ಮಾಡ್ತಾ ಇಲ್ಲ, ಔಷಧಿ ಇದ್ರೂ ಕೂಡ ಈ ಒಂದು ಆಯಿಲನ್ನು ಬಳಸ್ಕೋಬೋದು, ಅನುಕೂಲ ಪಡಿಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಅನ್ಯ ಸಂಸ್ಥೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಆಗಿರ್ಬೋದು, ಬೇರೆ ಜಾತಕ ಪರಿಶೀಲನೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು. ಇಲ್ಲಿ ಮನುಷ್ಯ ಶಕ್ತಿ ಏನಿರುತ್ತೆ, ಆ ಮನುಷ್ಯ ಶಕ್ತಿಯನ್ನು ಪಡಿತಕ್ಕಂಥದ್ದಾಗುತ್ತೆ. ಕುಟಿಲ ಮಾರ್ಗದಿಂದ ಮೋಸ ಮಾಡುವ ಮೂಲಕ, ಅವರ ಹಣೆಗೆ ತಿಲಕವನ್ನು ಇಡುವ ಮೂಲಕ, ಹಸ್ತವನ್ನು ವೀಕ್ಷಿಸುವ ಮೂಲಕ, ಅವರ ಜೀವವನ್ನು ಬಂಧಿಸುವ ಮೂಲಕ, ಪೂಜೆ ಕೈಕರ್ಯಗಳನ್ನು ಏನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅಶುದ್ಧ ಪೂಜೆ ಎಲ್ಲ ಮಾಡೋರು ಬಿಡೋದು ಪಾಪ, ವ್ರತ ಉಪವಾಸ ವ್ರತ ಎಲ್ಲ ಮಾಡಿರ್ತಾರೆ, ದೇವರ ಆಚರಣೆ, ಮಂತ್ರ, ಜಪ, ಪಾಠ, ಪ್ರವಚನ, ಆಹಾರ ದಾನ ಧರ್ಮ ಇದೆಲ್ಲ ಮಾಡಿರ್ತಾರೆ, ವಸ್ತ್ರ ದಾನ ಧರ್ಮ ಇದೆಲ್ಲ ಮಾಡಿದ್ರು. ಕೊನೆಗೆ ಅಶುದ್ಧ ಮಾಡಿಬಿಡೋದು, ಅದನ್ನು ಅಶುದ್ಧ ಮಾಡಿ ಅದ್ರ ಫಲನ ಇವು ತಗೋಬಿಡು, ಪಾಪ ಮನುಷ್ಯಕ್ಕೆ ಸಿಗೋದಿಲ್ಲ, ಇವು ತಗೋಬಿಡೋದು. ಈ ಥರದೆಲ್ಲ ಕುಟಿಲ ಮಾರ್ಗಗಳು ಬೇಕಾದಷ್ಟು ನಡೀತಾ ಇದೆ. ಅದರಿಂದ ಅವ್ನು ಶಕ್ತಿ ಪಡ್ಕೋತಾನೆ, ಇಲ್ಲ ಅಂದ್ರೆ ಅವ್ನು ಎಲ್ಲೂ ಶಕ್ತಿ ಸಿಗೋದಿಲ್ಲ, ಅವ್ನು ಸತ್ತೋಗ್ಬಿಡ್ತಾನೆ ಬೇಗ. ಹಾಗಾಗಿ ಯಾರು ಧಾರ್ಮಿಕ ಆಚರಣೆಗಳನ್ನು ಮಾಡ್ತೀರಾ, ಸ್ವಲ್ಪ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ರಕ್ಷಣೆ ಮಾಡು, ಇದನ್ನು ಕೊನೆಯವರೆಗೂ ನಮ್ಮ ಪೂಜೆ ವಿಫಲ ಆಗದಂತೆ ನೋಡ್ಕೋ ಅಂತ ಪ್ರಾರ್ಥನೆ ಮಾಡ್ಕೋಬೇಕು ನೀವು. ಇದನ್ನು ನಾವೇನು ಪ್ರಾರ್ಥನೆ ಮಾಡಿದ್ದೀವಿ, ನಮ್ಮ ಯಥಾಶಕ್ತಿ ಮತ್ತೆ ನಡ್ಕೊಂಡಿದ್ದು, ನಮ್ಮಿಂದ ತಪ್ಪಾದ್ರೆ ಕ್ಷಮಿಸು, ಮತ್ತು ನಾವೇನು ಪೂಜೆ ಕೈಕರ್ಯ ಜಪ ತಪಾದಿಗಳನ್ನು ಮಾಡಿದ್ವಿ, ಈಗ ಪ್ರವಚನ ಒಂದು ಪಾಠಗಳನ್ನು ಹೇಳ್ಸ್ತಕ್ಕಂಥದ್ದು, ದೇವರ ಮಹಾತ್ಮೆಗಳನ್ನು ಹೇಳ್ಸ್ತಕ್ಕಂಥದ್ದು ಏನು ಮಾಡಿದ್ವಿ, ಅದ್ರ ಫಲನ ನಮಗೆ ಕೊಡು, ಬೇರೆಯವ್ರು ಹೇಗೂ ಕದಿದಾಗೆ, ಬದಲಿಸ್ದಾಗೆ, ಅದನ್ನು ಕಿತ್ಕೊಳ್ದಾಗೆ, ನಷ್ಟಗೊಳಿಸ್ದಾಗೆ ಪ್ರೊಟೆಕ್ಟ್ ಮಾಡು, ನಮ್ಮ ಶಕ್ತಿ ಹೇಗಾದ್ರೂ ಸರಿ ಅದು ನಮಗೆ ಸಿಗುವಂತೆ ಮಾಡು, ನಮಗೆ ದೊರಕಿಸು ಅಂತೇಳಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ಕೊಂಡು ನಿಮಗೆ ನೀವು ಉಳಿಸ್ಕೋಬೇಕು. ಇದೆಲ್ಲ ಬಲು ಚತುರರಿರ್ತಾರೆ, ಅದೆಲ್ಲ ಅವ್ರು ಪಡ್ಕೊಳ್ಳಿಕ್ಕೆ, ಇಲ್ಲಾಂದ್ರೆ ಅವ್ರು ಬದುಕಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಅದನ್ನು ಇನ್ನೊಬ್ರು ಶಕ್ತಿನ ಕಿತ್ಕೊಂಡು ಅವ್ರು ಬದುಕ್ಬೋದಂತ ನೀವು ಕೇಳಿದ್ರೆ ಖಂಡಿತ ಸಾಧ್ಯ ಇಲ್ಲ, ಅವ್ರು ಘೋರ ನರ್ಕಕ್ಕೆ ಹೋಗ್ಬಿಡ್ತಾರೆ. ಹಾಗೇನಾಗ್ತಾರೆ, ಪ್ರಾಣಿ ಪಕ್ಷಿ ಜೀವಜಂತು ಆಗೋದಿಲ್ಲ.
ಕಲ್ಲು, ಟೈಲ್ಸ್, ಸಜೀವ ಇಲ್ಲ, ನಿರ್ಜೀವ ವಸ್ತುಗಳೇನಿರ್ತಾವೆ ಅಲ್ಲಾಗ್ತಾರೆ. ಮಾತಾಡೋಕ್ಕಾಗೋದಿಲ್ಲ, ಕೇಳೋಕ್ಕಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ, ಆ ಜೀವನದಿಂದ ಹೊರ ಬರ್ಲಿಕ್ಕಾಗೋದಿಲ್ಲ. ಅಂಥ ಪರಿಸ್ಥಿತಿಗೆ ಹೋಗ್ತಾರೆ. ಇನ್ನೊಬ್ರು ಶಕ್ತಿ ಕಿತ್ಕೊಳ್ಳೋದು, ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಹೆಣ್ಣು ಹೊನ್ನು ಮಣ್ಣು, ಹಾಗೆ ಗಂಡು ಹೊನ್ನು ಮಣ್ಣು, ಇದನ್ನು ಯಾವುದು ಕಿತ್ಕೊಳ್ಳೋದು ಮಾಡಬಾರ್ದು. ಇದು ಯಾವಾಗ ಈ ರೀತಿಯಾಗಿ ಆಗುತ್ತೆ ಅದರ ಲೆಕ್ಕಾಚಾರ ಖಂಡಿತ ಇರುತ್ತೆ. ಅದಕ್ಕೆ ಭಗವಂತ ನಿಶ್ಚಿಂತೆಯಿಂದ ದೇವಸ್ಥಾನದಲ್ಲಿ ಹಿಂಗೆ ಕೂತಿರ್ತಾರೆ, ನೀನೇನೇ ಮಾಡು, ನೀನು ಕೊನೆಗೆ ಅಂತಿಮವಾಗಿ ಲೆಕ್ಕ ಹಾಕೋದು ನಾನೇ ಅಂತ. ಹಾಗಾಗಿ ಅವನಿಗೆ ಎಲ್ಲಿ ಸಿಗುತ್ತೆ? ಮನುಷ್ಯ ಮೂಲಕ ಸಿಗ್ತದೆ, ಕುಟಿಲತೆಯಿಂದ ಪಡ್ಕೋತಾನೆ. ಬರೀ ಜೋಪಾನ. ಮಕ್ಕಳು ವಿದ್ಯಾಭ್ಯಾಸ ಕಳ್ಸಕ್ಕಂಥ ಮಕ್ಕಳು, ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಅವ್ರ ಬಗ್ಗೆ ಗಮನ ಹರಿಸಿ. ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳು ಯೌವನಾವಸ್ಥೆಯಲ್ಲಿ ಬುದ್ಧಿ ಒಂದು ಸ್ವಲ್ಪ ತಿರ್ಚ್ಕೊಂಡಿರ್ತಾವಂಥ ಸಂದರ್ಭದಲ್ಲಿ ಆಗ ಸ್ವಲ್ಪ ಪ್ರೀತಿಯಿಂದ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಯಾರು ವ್ಯವಹಾರ ಇತ್ಯಾದಿಗಳು ಇಂಥದ್ದೆಲ್ಲ ಹೋಗ್ತಾರೆ, ಭಗವಂತನ ಸ್ಮರಣೆ ಮಾಡಿ ಅವರನ್ನು ಹೇಗಾರು ಪ್ರೊಟೆಕ್ಟ್ ಮಾಡುವಂಥ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಹೋಗ್ಬೋದು. ಇದೆಲ್ಲ ಆತ್ಮದ ಹಾವಳಿಗಳಿರ್ತಾವಂಥ ಸಂದರ್ಭದಲ್ಲೆಲ್ಲ ಹಾಗೆ ರಕ್ಷಣೆ ಮಾಡ್ಕೋಬೇಕು. ಆ ಥರ ಸಂದರ್ಭದಲ್ಲಿ ಯಾವ್ಯಾವ್ದು ಕಾರ್ಯಗಳನ್ನು ಮಾಡಿಸಿ ಅವರ ಶಕ್ತಿ ಊರ್ಜೆಯನ್ನು ಕಿತ್ಕೊಂಡು ಎಂತೆಂಥ ಗಂಡ್ಮಕ್ಳು ಎಂತೆಂಥ ಹೆಣ್ಮಕ್ಳು ಇರ್ತಾರೆ, ಕೊನೆಗೆ ಒಂದು 5 ವರ್ಷ 10 ವರ್ಷ ಅವ್ರು ನೋಡ್ಲಿಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಶಕ್ತಿಹೀನಾಗಿರ್ತಾರೆ. ಶಾರೀರಿಕ ಪ್ರಾಬಲ್ಯ ಇಲ್ಲ, ಮಾನಸಿಕ ಪ್ರಾಬಲ್ಯ ಇಲ್ಲ, ಆತ್ಮದ ಪ್ರಾಬಲ್ಯ ಇಲ್ಲ, ಎಲ್ಲಿಗೆ ಹೋಗುತ್ತೆ ಅದೆಲ್ಲ? ಅವನಂಥದ್ದೆಲ್ಲ ಕಿತ್ಕೋತಾ ಇರ್ತಾನೆ, ಆ ಥರದಲ್ಲೆಲ್ಲ ಆಗ್ತಾ ಇರುತ್ತೆ. ಅವ್ನಿಗೇನು ಒಳ್ಳೇದಾಗೋದಿಲ್ಲ, ಅವ್ರಿಗೆಲ್ಲ ಒಳ್ಳೇದಾಗೋದಿಲ್ಲ. ಅವ್ರವ್ರ ಗುಂಪಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಸಹಕಾರ ಕೊಡ್ತಕ್ಕಂಥ ಆತ್ಮಗಳು, ಅವ್ರಿಗೆ ಖಂಡಿತ ಒಳ್ಳೇದಾಗೋದಿಲ್ಲ. ಆ ಥರದಲ್ಲೆಲ್ಲ ಇನ್ನೊಬ್ಬರಿಂದ ಕಿತ್ಕೊಂಡು ಬದುಕ್ಬೋದು ಅನ್ನೋದಿದ್ದಿದ್ರೆ ನಮ್ಮಂಥ ಮನುಷ್ಯರ ಶಕ್ತಿ ಯಾಕೆ ಅಲ್ವಾ? ಎಲ್ಲೆಲ್ಲಾರು ಕಿತ್ಕೊಂಡು ಬದುಕ್ಬೋದಿತ್ತು. ಆ ರೀತಿ ಆಗೋದಿಲ್ಲ. ನಿಯಮ ಇದೆ, ನಿಯೋಜನೆ ಇದೆ, ಭಗವಂತಿದ್ದಾನೆ. ಕಾರ್ಯಗಳೆಲ್ಲ ಕೂಡ ನಿಯಮಬದ್ಧವಾಗಿ ನಡೀತಾ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ ಫಲ ಅವಶ್ಯವಾಗಿ ನಡೆಯುತ್ತೆ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮಕ್ಕಳಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸ್ಮೃತಿ ಮುಕ್ತಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಮನೆಯಲ್ಲಿ ವಾತಾವರಣ ಚೆನ್ನಾಗಿರಲಿ, ಶುದ್ಧವಾಗಿರಲಿ ಅನ್ನೋರು ಕೂಡ ಇದನ್ನ ಬಳಸ್ಕೋಬೋದು. ಹೆಚ್ಚಿನ ಅನುಕೂಲಗಳು ಲಭ್ಯ ಆಗುತ್ತೆ. ಆತ್ಮದ ಅವಳಿನೇ ಇರಬೇಕಂತಿಲ್ಲ. ವಾತಾವರಣ ಚೆನ್ನಾಗಾಗುತ್ತೆ, ವ್ಯವಹಾರ ಚೆನ್ನಾಗಾಗುತ್ತೆ, ಮಕ್ಕಳು ಚೆನ್ನಾಗಿ ಓದ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥವರಲ್ಲಿ ಒಂದು ಏನು ಹೊಂದಾಣಿಕೆ ಇರೋದು, ಪರಸ್ಪರ ಒಂದು ಪ್ರೀತಿ ವಾತ್ಸಲ್ಯ ಇರ್ತಕ್ಕಂಥದ್ದು, ಇಂಥದ್ದೆಲ್ಲ ಸಂದರ್ಭಗಳು ತುಂಬ ಚೆನ್ನಾಗಾಗುತ್ತೆ. ನೀವು ಅದನ್ನು ಬಳಸಿ ನೋಡಿ. ಹಣಕಾಸಿಗೆ ಸಂಬಂಧಪಟ್ಟಂತೆ ಬಂಧನ ಮಾಡಿದರೆ, ವ್ಯವಹಾರಗಳ ಬಂಧನ ಮಾಡಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಬಳಸ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಎಲ್ಲಿ ಮೆಡಿಕಲ್ದು ಔಷಧಿ ಕಾರ್ಯ ಮಾಡೋದಿಲ್ಲ ಆಗ ಇದನ್ನು ಬಳಸ್ಬೋದು, ಧೂಪದ ಪೌಡರ್ನ ಬಳಸ್ಬೋದು. ಹಾಗೆ ಜೊತೆಗೆ ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. 6364205078. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ, ಕುಂಡಲಿ ಶಕ್ತಿ, ಜಾಗದ ಸಂಬಂಧಪಟ್ಟ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ನಿಮಗೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.